ದುಡ್ಡು, ಆ <laughs> ನನ್ನ ಖರ್ಚಿಗೆ ದುಡ್ಡು ಶುರುವಾಯ್ತು, ಶುರುವಾಯ್ತು ನನ್ನ ಕಡೆ ಹಣದ ಹೊಳೆ ಹರಿಯುವುದಕ್ಕೆ. <laughs> ಜೀನ್ಸ್ ಪ್ಯಾಂಟ್ ऊपर टी शर्ट, जीन्स ಪ್ಯಾಂಟ್ ऊपर टी शर्ट पहन के रोड पे खड़ी थी। मैंने समझा था ये मेरा दिल वाले, साले ये तो निकल गई फुटपाथ वाली। मुझे क्या चाहिए? पैसा, पैसा चाहिए। हाँ। <laughs> ಸಮಸ್ತ ಕರ್ನಾಟಕದ ನನ್ನ ಕನ್ನಡದ ಕಲಾಭಿಮಾನಿಗಳಿಗೆ ನನ್ನ ಅನಂತ ಅನಂತ ಕೋಟಿ ನಮಸ್ಕಾರಗಳು. ಆತ್ಮೀಯ ಕಲಾಭಿಮಾನಿಗಳೇ, ನಾನೊಬ್ಬ ಪುಟ್ಟ ಕಲಾವಿದ, ಒಬ್ಬ ಲೇಖಕನಾಗಿ ಹಲವಾರು ವರ್ಷ ನನ್ನ ಕಲಾ ಸೇವೆಯನ್ನು ಮಾಡಿರ್ತಕ್ಕಂಥ ನಾನು ಮೂಲತಃ ಗುಳೇದಗುಡ್ಡದ ಗ್ರಾಮದಲ್ಲಿ ಜನಿಸಿದವನು. ಅದರಲ್ಲೂ ವೃತ್ತಿಯಲ್ಲಿ ನೇಕಾರಿಕೆಯ ವೃತ್ತಿ ಇರ್ತಕ್ಕಂಥ ಒಂದು ಬಡ ಕುಟುಂಬದಲ್ಲಿ ಹುಟ್ಟಿದ ವ್ಯಕ್ತಿ ನಾನು. ನನ್ನ ಹೆಸರು ಶಂಕರ್, ನನ್ನ ತಂದೆಯ ಹೆಸರು ಶೇಖರಪ್ಪ, ಅಡ್ಡ ಹೆಸರು ಲಕ್ಕುಂಡಿ ಅಂತಂದು ಪ್ರಾಪರ್ ನಾನು ಗುಳೇದಗುಡ್ಡದವರೇ. ಮೊಟ್ಟ ಮೊದಲ ಬಾರಿಗೆ ನನ್ನ 13ನೇ ವಯಸ್ಸಿನಲ್ಲೇ ಬಣ್ಣ ಹಚ್ಚಿದಂಥ ಒಂದು ಅನುಭವ ನಂದು.
ಬಣ್ಣ ಹಚ್ಚಕ್ಕೆ ನಿಮ್ಗೆ ಏನು ಪ್ರೇರಣೆ?
ನಾನು ಆವಾಗ ಈ ನಮ್ಮ ಸಂಘ ಸಂಸ್ಥೆಯಲ್ಲಿ ಹಲವಾರು ಹಿರಿಯ ಕಲಾವಿದರು ನಾಟಕ ಮಾಡುವಾಗ ನಾವೆಲ್ಲ ಮೇಳಮನೆಗೆ ಹೋಗಿ ಹೋಗಿ ಅವರು ಮಾಡುವಂಥ ಪಾತ್ರವನ್ನು ನೋಡುವಂಥ ಹವ್ಯಾಸ ಹೆಚ್ಚಾಗಿ ನಾವು ಪಾತ್ರವನ್ನು ಮಾಡಬೇಕು ಅನ್ನುವಂಥ ಒಂದು ಆಸಕ್ತಿ ನನ್ನಲ್ಲೂ ಅದು ಹುಟ್ಕೊಂಡು ಬಂತು. ಹಂಗೆ ಕ್ರಮೇಣ ನಾನು 13 ಅಥವಾ 14 ವರ್ಷದವನಿದ್ದಾಗಿದ್ದಾಗ ನಮ್ಮ ಹಿರಿಯ ಸಾಹಿತಿಗಳಾಗಿರ್ತಕ್ಕಂಥ ಪಿ.ವಿ. ದುತ್ತರ್ಗಿ ಅವರ ಚಿತ್ರದುರ್ಗದ ರಾಜ ವೀರ ಮದಕರಿ ನಾಯಕ ಅಂತಕ್ಕಂಥ ಒಂದು ಐತಿಹಾಸಿಕ ನಾಟಕದಲ್ಲಿ ಒಂದು ಪುಟ್ಟದಾಗಿರ್ತಕ್ಕಂಥ ದಾಸಿಯ ಪಾತ್ರವನ್ನು ನನಗೆ ಕೊಟ್ಟರು. ಅವತ್ತಿನಿಂದ ನನ್ನ ಕಲಾ ಜೀವನ ಪ್ರಾರಂಭವಾಯಿತು. ಹಲವಾರು ಪಾತ್ರಗಳಲ್ಲೂ ಕೂಡ ನಾನು ಅಭಿನಯ ಮಾಡಿದ್ದೀನಿ.
ಮುಖ್ಯವಾಗಿ ನಿಮಗೆ ಇಂಟ್ರೆಸ್ಟ್ ಇರೋ ಪಾತ್ರ ಯಾವ್ದು?
ನನಗಿರುವ ಅತ್ಯಂತ ಪ್ರಿಯವಾಗಿರ್ತಕ್ಕಂಥ ಪಾತ್ರ ಅಂದರೆ ಅದು ಕಾಮಿಡಿ ಮತ್ತು ವಿಲನ್ ಪಾತ್ರ. ಹೀಗಾಗಿ ನಾನು ಹಾಸ್ಯ ಪಾತ್ರವನ್ನು ಮಾಡ್ತಾ ಬಂದೆ, ಪೋಷಕ ಪಾತ್ರವನ್ನು ಮಾಡ್ತಾ ಬಂದೆ, ವಿಲನ್ ಪಾತ್ರವನ್ನು ಮಾಡ್ತಾ ಬಂದೆ. ಹಲವಾರು ರೀತಿಯ ಪಾತ್ರಗಳಲ್ಲಿ ನನ್ನನ್ನು ನಾನು ತೊಡಗಿಸಿಕೊಂಡೆ. ನಾನು ಮಾಡಿದಂಥ ಅತ್ಯಂತ ಮೆಚ್ಚುಗೆಯ ನಾಟಕ ನಮ್ಮ ಗುಳೇದಗುಡ್ಡದ ಹಿರಿಯ ಸಾಹಿತಿಗಳಾಗಿರ್ತಕ್ಕಂಥ ನಿಂಗೇಶ್ ಬುಳ್ಳ ಅವರ ವಿರಚಿತ ವೀರರಾಣಿ ಕಿತ್ತೂರು ಚೆನ್ನಮ್ಮ ಅಂತಕ್ಕಂಥ ನಾಟಕದಲ್ಲಿ ನಾನೊಂದು ಗುರುವಿನ ಪಾತ್ರ ಮಾಡಿದ್ದೆ. ಅದು ನನ್ನ ಜೀವನದಲ್ಲಿ ಅತ್ಯಂತ ನನಗೆ ಪ್ರಿಯವಾಗಿರ್ತಕ್ಕಂಥ ಪಾತ್ರ. ಇದುವರೆಗೂ ನಾನು ಅಭಿನಯಿಸಿದಂಥ ನಾಟಕಗಳಂದರೆ ಹಲವಾರು ನಾಟಕಗಳಿವೆ. ಅದರಲ್ಲಿ ಚಿತ್ರದುರ್ಗದ ರಾಜ ವೀರ ಮದಕರಿ ನಾಯಕ, ವೀರರಾಣಿ ಕಿತ್ತೂರು ಚೆನ್ನಮ್ಮ, ಸಂಗೊಳ್ಳಿ ರಾಯಣ್ಣ, ಅದರ ಜೊತೆಗೆ ಮತ್ತೊಮ್ಮೆ ಹುಟ್ಟಿ ಬಾ, ಸರಿಯಿದ್ದರೆ ಸಂಸಾರ, ಹಲವಾರು ನಾಟಕಗಳಲ್ಲಿ ನಾನು ನನ್ನನ್ನು ಕಲಾ ಸೇವೆಗೆ ತೊಡಗಿಸಿಕೊಂಡು ಬಂದಿದ್ದೆ. ವೃತ್ತಿ ರಂಗಭೂಮಿಯಲ್ಲಿ ನಾನು ಯಾವುದೇ ಪಾತ್ರವನ್ನು ಮಾಡಲಿಲ್ಲ. ಆದರೆ ನಾನು ರಚಿಸಿದಂಥ ಒಂದು ನಾಟಕ ವೃತ್ತಿ ರಂಗಭೂಮಿಯಲ್ಲಿ ಪ್ರದರ್ಶನಗೊಂಡಿತು. <laughs> ರಾಮಾಯಣ ಹುಟ್ಟಿದ್ದು ಹೆಣ್ಣಿನಿಂದ, ಮಹಾಭಾರತ ಹುಟ್ಟಿದ್ದು ಹೆಣ್ಣಿನಿಂದ, ಕವನ ಹುಟ್ಟಿದ್ದು ಹೆಣ್ಣಿನಿಂದ, ಕದನ ಹುಟ್ಟಿದ್ದು ಹೆಣ್ಣಿನಿಂದ. ಬ್ರಹ್ಮ ಹೆಣ್ಣನ್ನು ಸೃಷ್ಟಿಸುವಾಗ ಅವನಿಗೊಂದು ವಿಶಿಷ್ಟವಾದ ಭಾಗ ಬೇಕೆಂದು ಯೋಚಿಸಿದನೋ ಏನೋ. ಅದಕ್ಕಾಗಿಯೇ ಹೆಣ್ಣಿನ ಸೊಂಟಕ್ಕೆ ಸೌಂದರ್ಯ ಕೊಟ್ಟ, ಕಂಠಕ್ಕೆ ಮಾಧುರ್ಯ ಬಿಟ್ಟ, ಎದೆಯ ಮೇಲೆ ಎರಡು ಕುಚಗಳ ಕುಣಿತವಿಟ್ಟ. ಅಬ್ಬಾ, ಆ ಕುಚಗಳ ಕುಣಿತಕ್ಕೆ ಮರುಳಾಗದ ಮಾನವರೇ ಇಲ್ಲ ಈ ಜಗತ್ತಿನಲ್ಲಿ. ಅಂತೆಯೇ ನನ್ನ ಅಂತರಂಗದ ಕ್ರಿಯೆಗಳು ಪ್ರೇಮಾಳ ಪ್ರೇಮ ಸುರಂಗಕ್ಕೊಳಗಾಗಿ ಕಾಮಗೊಂಡಿವೆ. ಪ್ರೇಮ, ಅದೇನು ನಿನ್ನ ಚಿತ್ತ ಚೋರ ಸೌಂದರ್ಯ, ಅದೇನು ನಿನ್ನ ಗಾನ ಗಂಧರ್ವಗಳ ಮಾಧುರ್ಯ. ಸುಂದರ ಶಿಲೆಯಂತೆ ಬಂಗಾರದ ಬೆಲೆ ಹೊಂದಿ ಗಿರಿ ಗಗನ ಶಶಿಯಂತೆ ಪರಿಶೋಭಿಸುವ ಆ ನಿನ್ನ ಮೈಮಾಟಕ್ಕೆ ಸೃಷ್ಟಿಕರ್ತರಾದ ಬ್ರಹ್ಮ ವಿಷ್ಣು ಮಹೇಶ್ವರರೇ ತಲೆಬಾಗಬೇಕು. ಅಂತಹ ಚೆಲುವೆ ನೀನು. <laughs> ಬ್ರಹ್ಮ ಅದ್ಯಾವ ಹೊತ್ತಿನಲ್ಲಿ ಅದಾವ ಮತ್ತು ಬರುವ ಬತ್ತಿ ತೀರಿ ನಿನ್ನನ್ನು ಈ ಭೂಮಿಗೆ ಬಿತ್ತಿದನೋ ನಾನಂತೂ ಅರಿಯೇ. ಅದಕ್ಕೊಂದು ಅದ್ಭುತವಾದ ಕಾರಣ ಇದೆ ಸರ್. ಸುಮಾರು ಒಂದು 20 ವರ್ಷಗಳ ಹಿಂದೆ ನಾನು ನಮ್ಮ ಹಿರೇಬೂಜಾದ ಲೇಖಕರಾಗಿರ್ತಕ್ಕಂಥ DR Pujar ಅವರು ಒಂದು ನಾಟಕವನ್ನ ಬರ್ದೀವಿ, ಅದನ್ನು ನಿಮ್ಮ ಸಂಘದವರು ಆಡಬೇಕು ಅಂತ ಹೇಳಿದಾಗ ನನ್ನ ಆತ್ಮೀಯ ಸ್ನೇಹಿತರಾಗಿರ್ತಕ್ಕಂಥ ರಾಜನಾಳ ನಾಗೇಶ್ ವಾದಂಕಿಯವರು ನಾವು ಕೂಡಿ ಆ ಕವಿಗಳ ಹತ್ರ ಹೋದ್ವಿ. ಇಲ್ಲ ಗುರುಗಳ, ನೀವು ನಮ್ಗೆ ನಾಟಕ ಕೊಡ್ತೀವಿ ಅಂದಿದ್ರಿ, ಆ ನಾಟಕ ಕೊಡ್ರಿ ಅಂತ ಕೇಳಿದಾಗ ಅವರು ನಾವು ಅಲ್ಲಿ ಹೋದಾಗ ಹಣದ ಡಿಮ್ಯಾಂಡನ್ನು ಇಟ್ಟರು. ಆ ಸಮಯದಲ್ಲಿ ನಮ್ಮ ಹತ್ರ ದುಡ್ಡು ಇರಲಿಲ್ಲ. ನಾವು ಹೇಳ್ಕೊಂಡ್ವಿ ಅವ್ರಿಗೆ, ಗುರುಗಳೇ ನೀವು ನಿಮ್ಮ ಕೃತಿಯನ್ನು ಕೊಡ್ರಿ, ನಾಳೆ ನಮ್ಮ ಊರಿಗೆ ಬಂದಾಗ ನಾವು ದುಡ್ಡನ್ನು ಕೊಡ್ತೀವಿ ಅಂದ್ರೂ ಕೂಡ ಅವ್ರು ನಮಗೆ ಮಾನ್ಯತೆ ಕೊಡಲಿಲ್ಲ. ಆಗ ನಾನು ಬಂದು ನಮ್ಮ ಹಿರಿಯರಿಗೆಲ್ಲ ಹೇಳಿದಾಗ ನಮ್ಮ ಸಹಪಾಠಿ ಕಲಾವಿದರಾಗಿರ್ತಕ್ಕಂಥ ಶಶಿಧರ್ ವಾದಂಕಿಯವರು, ಇಲ್ಲ ನಾನು ಹೋಗಿ ಆ ಬುಕ್ಕನ್ನು ತಗೊಂಡು ಬರ್ತೀನಿ ಅಂತ ಹೋದಾಗ ದುಡ್ಡಿಲ್ದೇನೆ ಆ ಬುಕ್ಕನ್ನು ಅವ್ರಿಗೆ ಕೊಟ್ಟರು.
ಕೊಟ್ಟಾಗ ನನ್ನ ಮನಸ್ಸಲ್ಲಿ ಒಂದು ಏನೋ ಒಂದು ಆಸೆ ಹುಟ್ಟುಕೊಂತು. ಏನಪ್ಪ ಇದು ಕಲೆ ಅನ್ನುವಂಥದ್ದು ಎಲ್ಲರೂ ದುಡ್ಡಿಗೆ ಆಸೆ ಪಟ್ಟು ಮಾಡುವಂಥದ್ದಾಗಿಬಿಟ್ಟೈತಲ್ಲ, ನಾನು ಯಾಕೆ ಈ ಒಂದು ಪ್ರಯತ್ನ ಮಾಡಬಾರ್ದು ಅನ್ನುವಂಥ ಉದ್ದೇಶ ಅವತ್ತಿನ ದಿನ ನನಗೆ ಹುಟ್ಟುಕೊಂಡಾಗ ಆ ನಾಟಕದಲ್ಲಿ ಪಾತ್ರ ಮಾಡಿದಂಥ ಶಶಿಧರ್ ವಾಲ್ಮೀಕಿ ಅವರು ಯಾವಾಗಲೂ ಐತಿಹಾಸಿಕ ನಾಟಕವನ್ನ ಮಾಡ್ಕೊಂಡು ಬಂದಂತ ಒಂದು ಒಳ್ಳೆಯ ಕಲಾವಿದ ಅವರು. ಅವರಿಗೆ ಈ ಪ್ಯಾಂಟು ಶರ್ಟು ಹಾಕುವಂತ ಪಾತ್ರ ಇಷ್ಟ ಆಗ್ತಿರ್ಲಿಲ್ಲ. ಅವರು ನನಗೆ ಹೇಳಿದ್ರು, ಇಲ್ಲ ಇದೇ ನಾಟಕದಲ್ಲಿ ಸ್ವಲ್ಪ ಚೇಂಜ್ ಮಾಡಿ ಈ ದೋತ್ರ ಮತ್ತು ನೀರೋ ಶರ್ಟ್ ಹಾಕುವಂತ ಒಂದು ಪಾತ್ರನ ಸೃಷ್ಟಿ ಮಾಡಿ ನೋಡು ಅಂದಾಗ ಅವರ ಕಥೆಯನ್ನ ನನಗೆ ಬೇಕಾದ ರೀತಿಯಲ್ಲಿ ನಾನು ಬದಲಾಯಿಸಿಕೊಟ್ಟಾಗ ಅದು ಅತ್ಯದ್ಭುತವಾಗಿ ಪ್ರದರ್ಶನ ಕಾಣ್ತು. ಅವತ್ತಿನಿಂದ ನನ್ನ ಬರವಣಿಗೆಯ ಒಂದು ಜರ್ನಿ ಪ್ರಾರಂಭವಾಯಿತು.
ಈ ಬದಲಾವಣೆ ಮಾಡಿದ ನಾಟಕದ ಹೆಸರೇನು?
ಆ ನಾಟಕದ ಹೆಸರು ಮೂಲ ಹೆಸರು ಅವ್ರದೇ ಇಟ್ಟಿದ್ವಿ. ಬಹಳ ಅದ್ಭುತವಾದ ನಾಟಕ DR Pujar ಅವರು. ನನ್ನ ಬರವಣಿಗೆಗೆ ಮೊಟ್ಟ ಮೊದಲ ಪ್ರೇರಣೆ ಮತ್ತು ನನ್ನ ಗುರು ಯಾರು ಅಂದ್ರೆ ಬಹುಶಃ DR Pujar ಅಂತಾರೆ ನಾನು ಇವತ್ತು ಹೇಳೋದಕ್ಕೆ ಬಹಳ ಇಷ್ಟಪಡ್ತೀನಿ. ನಾನು ಬರೆದಂತ ಪ್ರಥಮವಾಗಿ ಬರೆದಂತ ನನ್ನ ಕೃತಿ ಧರ್ಮ ಅಂತಕ್ಕಂಥ ಒಂದು ನಾಟಕವನ್ನ ರಚನೆ ಮಾಡಿದೆ. ಆ ನಾಟಕವನ್ನ ನನ್ನ ಗುರುಗಳಾಗಿರ್ತಕ್ಕಂಥ ಡಾಕ್ಟರ್ ಭೀಮನಗೌಡ ಪಾಟೀಲ್ರವರು ವಿಮರ್ಶೆ ಮಾಡಿ ತಿದ್ದುಪಡಿ ಮಾಡಿ ಕೊಟ್ಟಾಗ ಅದು ನನಗೆ ಬಹಳ ಸಂತೋಷ ತಂತು. ಅವತ್ತಿನಿಂದ ಇವತ್ತಿನವರೆಗೂ ಕೂಡ ನಾನು ಅವರನ್ನೇ ನನ್ನ ಗುರು ಅಂತ ನಾನು ನನ್ನ ಸಾಹಿತ್ಯ ಕ್ಷೇತ್ರಕ್ಕೆ ನಾನು ಗುರುತಿಸ್ಕೊಂಡೀನಿ. ಒಳ್ಳೆಯ ಒಂದು ಸ್ಟೋರಿ, ದೇಶಗತಿ ಮನೆತನಕ್ಕೆ ಹೊಂದಿರತಕ್ಕಂಥ ಒಂದು ಸ್ಟೋರಿ ಅದು. ಯಾಕಂದ್ರೆ ದೇಸಾಯಿ ಇದ್ದ ಕಡೆ ದೇವ್ ಕೂಡ ಬಾಳೆ ಮಾಡೋದಿಲ್ಲ ಅನ್ನುವಂಥ ಒಂದು ಪ್ರತೀತಿ ಹಿಂದಿನಿಂದನೂ ಐತಿ. ಬಟ್ ದೇಸಾಯರು ಅಂದ್ರೆ ದೇವರು ಅಂತಕ್ಕಂಥದ್ದನ್ನ ನಾನು ತೋರಿಸ್ಕೊಟ್ಟಂತ ಒಂದು ನನ್ನ ಕಲ್ಪನೆಯ ಒಂದು ನಾಟಕ ಅದು. ಧರ್ಮ ಪ್ರದರ್ಶನ ಕಾಣ್ತು. ಆಮೇಲೆ ನಾನು ಜಮೀನ್ದಾರ್ ಅಂತ ಒಂದು ಕ್ರಾಂತಿಕಾರಿ ನಾಟಕ ಬರೆದೆ, ಸೋಲಿಲ್ಲದ ಸರ್ದಾರ ಅಂತ ಬರೆದೆ, ದುಡ್ಡಿನ ದರ್ಪ ಸೇಡಿನ ಸರ್ಪ ಮತ್ತು ಕೊನೆಯ ಕಾಣಿಕೆ ಮತ್ತು ರಕ್ತ ಹರಿಸಿದ ರಾಜವರ್ಮ, ಸರಿಯಿದ್ದರೆ ಸಂಸಾರ, ಜೀವನ ಜ್ಯೋತಿ, ಸಾಕ್ಷಿಗೆ ಬಂದ ಸಾಕು ಮಗ, ಅಕ್ಕ ಹಡ್ಯಾಕ ತಂಗಿ ದುಡ್ಯಾಕ, ಹಲವಾರು ನಾಟಕಗಳು ಇವತ್ತು ಈ ಸಮಾಜಕ್ಕೆ ಒಂದು ಕೊಡುಗೆಯಾಗಿ ಕೊಡಬೇಕು ಅನ್ನುವಂಥ ಒಂದು ನನ್ನ ಮನಸ್ಸಲ್ಲಿ ಇತ್ತು. ಅದನ್ನ ಸೇವಾನ ಇವತ್ತಿಗೂ ನಾನು ಮುಂದುವರ್ಸ್ಕೊಂಡು ಹೋಗ್ತಾ ಇದ್ದೀನಿ.
ಈ ಎಲ್ಲಾ ನಾಟಕಗಳು ಪ್ರದರ್ಶನಗೊಂಡವು ನಿಮ್ಗೆ?
ಎಲ್ಲ ನಾಟಕಗಳು ಪ್ರದರ್ಶನಗೊಂಡವು.
ಅದ್ರೊಳಗೆ ವಿಶೇಷವಾಗಿ ನಿಮ್ದು ವೃತ್ತಿ ರಂಗಭೂಮಿಯಲ್ಲಿ ಪ್ರದರ್ಶನಗೊಂಡ ನಾಟಕದ ಬಗ್ಗೆ ಹೇಳಿ ಸ್ವಲ್ಪ.
ವೃತ್ತಿ ರಂಗಭೂಮಿಯಲ್ಲಿ ಪ್ರದರ್ಶನಗೊಂಡಂತ ನಾಟಕ ಅಂದ್ರೆ ಅದು ನನಗೆ ಅತ್ಯಂತ ಪ್ರಿಯವಾಗಿರ್ತಕ್ಕಂಥ ನಾಟಕ ರಕ್ತ ಹರಿಸಿದ ರಾಜವರ್ಮ. ಆ ಒಂದು ನಾಟಕವನ್ನ ವೃತ್ತಿ ರಂಗಭೂಮಿಗೆ ಸಂಬಂಧಪಟ್ಟಂತ ಆ ಕಲಾವಿದರು ಸ್ವಲ್ಪ ಹೆಸರನ್ನ ಬದಲಾವಣೆ ಮಾಡಿಕೊಂಡು ಗುಳ್ಳವನ ಗುಗ್ಗರಿ ಅಂತ ಒಂದು ಟೈಟಲ್ ಅನ್ನು ಕೊಟ್ಟು ನಮ್ಮ ಬಾದಾಮಿ ಬನಶಂಕರಿಯ ತಾಯಿ ಉತ್ಸವದ ಒಂದು ಜಾತ್ರಾ ಉತ್ಸವದಲ್ಲಿ ಅದನ್ನು ಪ್ರದರ್ಶನಕ್ಕೆ ಕೈಗೆ ತಗೊಂಡು ಒಳ್ಳೆ ರೀತಿಯಲ್ಲಿ ಪ್ರದರ್ಶನ ಮಾಡಿ ಸುಮಾರು ನೂರಾರು ಪ್ರಯೋಗಗಳನ್ನು ನನಗೆ ಮಾಡಿಕೊಟ್ಟು ಒಳ್ಳೆ ಹೆಸರನ್ನು ತಂದು ಕೊಟ್ಟಂಥವ್ರು ಯಾರಾದರೂ ಇದ್ರ ಅದು ಆಶಾಪುರ್ ಕಂಪನಿಯವರ ಸಂಗಮೇಶ್ವರ ನಾಟ್ಯ ಸಂಘದ ಒಂದು ಅಡಿದಾವರೆಯಲ್ಲಿ ಜ್ಯೋತಿ ಗುಳೇದಗುಡ್ಡ ಇವರ ಒಂದು ಮಾಲೀಕತ್ವದಲ್ಲಿ ಅದು ನನಗೆ ಒಂದು ಒಳ್ಳೆ ಪ್ರದರ್ಶನ ಮಾಡಿಕೊಟ್ಟು ಒಳ್ಳೆ ಹೆಸರನ್ನು ತಂದುಕೊಟ್ಟಂತ ನಾಟಕ ಅದು.
ರಕ್ತ ಹರಿಸಿದ ರಾಜವರ್ಮ ಅದು ಕತೆ ಹಿನ್ನೆಲೆ ಒಂದ್ ಸ್ವಲ್ಪ ಹೇಳ್ರಲ್ಲ.
ಆ ಕತೆ ಹಿನ್ನೆಲೆ ಅಂದ್ರ ಇದು ಬಹುಶಃ ಒಂದು ಹಿಂದೆ ಇರತಕ್ಕಂಥ ದಕ್ಷ ಬ್ರಹ್ಮನ ಒಂದು ಕಾಲದಲ್ಲಿ ಬಂದಿರತಕ್ಕಂಥ ಒಂದು ಕತೆ ಇತ್ತದು. ಅದನ್ನು ಇವತ್ತಿನ ಜಮಾನಕ್ಕ ಹೊಂದಾಣಿಕೆ ಆಗುವಂತ ಒಂದು ಮಾಡಿದೆ. ಯಾಕಂದ್ರೆ ಕಾಮಕ್ಕೆ ಕಣ್ಣಿಲ್ಲ ಅನ್ನುವಂತ ಒಂದು ಮಾತಿದೆಯಲ್ಲ, ಆ ಒಂದು ಮಾತಲ್ಲಿ ರಾಜ ಮತ್ತು ತನ್ನ ಧರ್ಮ ಪತ್ನಿಯ ನಡುವೆ ಸ್ವಂತ ಮಗಳನ್ನೇ ಮೋಹಿಸುವಂತಹ ಒಂದು ಕಥಾ ಹಂದರ ಅದು ಅದ್ಭುತವಾಗಿರ್ತಕ್ಕಂಥ ಒಂದು ನಾಟಕ. ಆ ಒಂದು ನಾಟಕವನ್ನ ವೀಕ್ಷಣೆ ಮಾಡಿ ನಮ್ಮ ಬೆಳಗಾವಿ ಜಿಲ್ಲಾ ಕನ್ನಡ ಮತ್ತು ಸಂಸ್ಕೃತಿ ಇಲಾಖೆಯ ನಿರ್ದೇಶಕರು ಕೂಡ ಬಹಳ ಒಂದು ಮೆಚ್ಚುಗೆಯನ್ನು ಪಡಿಸಿದಂತ ಒಂದು ನಾಟಕ ಅದು.
ಈಗ 20 ನಾಟಕಗಳಲ್ಲಿ ನಿಮ್ದು ಪ್ರಕಟಣೆ ಯಾವ ಆಗ್ಯಾವ?
ಇವತ್ತಿನವರೆಗೂ ಯಾವುದೇ ರೀತಿಯ ಒಂದು ಕೃತಿ ಪ್ರಕಟಣೆ ಆಗಿಲ್ಲ. ಈ ಮುಂದಿನ ದಿನಮಾನಗಳಲ್ಲಿ ಬಹುಶಃ ನನ್ನ ಪರಮ ಪೂಜ್ಯರಾಗಿರ್ತಕ್ಕಂಥ ಡಾಕ್ಟರ್ ನೀಲಕಂಠ ಶಿವಾಚಾರ್ಯ ಮಹಾಸ್ವಾಮಿಗಳು, ಅಮರೇಶ್ವರ ಮಠದ ಶ್ರೀಗಳು ನಿನ್ನೆ ದಿನ ನನಗ ಆಲ್ರೆಡಿ ಒಂದು ಆಶೀರ್ವಾದವನ್ನ ಮಾಡಿಬಿಟ್ಟಾರ. ಹಾಗಾಗಿ ನಾನು ರಕ್ತ ಹರಿಸಿದ ರಾಜವರ್ಮ ಅಂತಕ್ಕಂಥ ಆ ಒಂದು ಕೃತಿಯನ್ನ ಪ್ರಕಟಣೆಗೆ ನಾಳೆನೇ ನಾನು ಅದನ್ನ ಕೊಡ್ತಾ ಇದ್ದೀನಿ. ಬಹುಶಃ ಅವರು ನನ್ನ ಏಳಿಗೆಯನ್ನ ಬಯಸುವಂತವರಲ್ಲಿ ಮೊಟ್ಟ ಮೊದಲಿಗರಾಗಿ ಆ ನನ್ನ ಪೂಜ್ಯ ಗುರುಗಳು ಅಂದ್ರೆ ಬಹುಶಃ ತಪ್ಪಾಗ್ಲಿಕ್ಕಿಲ್ಲ ಅಂತ ನನ್ನ ಭಾವನೆ. ಇವಾಗ ಹೊಸದಾಗಿ ಮತ್ತೊಂದು ನಾಟಕವನ್ನ ರಚನೆ ಮಾಡಿದ್ದೀನಿ ಸರ್ ನಾನು. ಈ ಇವತ್ತಿನ ದಿನಮಾನದಲ್ಲಿ ಈ ಗಂಡು ಹೆತ್ತವರು ಹೆಣ್ಣು ತರುವಷ್ಟು ಒಂದು ಒಂದು ಸಂದರ್ಭ ಆ ತಂದೆ ತಾಯಿಯ ಕಣ್ಣಲ್ಲಿ ಯಾವ ರೀತಿ ನೀರನ್ನು ತರಿಸ್ತಾ ಇದೆ ಅಂತಕ್ಕಂಥದ್ದನ್ನು ಒಂದು ಮನಗಂಡು ನಾನು ಅದ್ಭುತವಾದ ಒಂದು ಕಥೆಯನ್ನ ಸೃಷ್ಟಿ ಮಾಡಿದ್ದೀನಿ ಸರ್. ಹಣ ನೋಡಿ ಕೆಡಬ್ಯಾಡ್ರಿ, ಗುಣ ನೋಡಿ ಬಿಡಬ್ಯಾಡ್ರಿ ಅಂತಕ್ಕಂಥದ್ದು. ಅದ್ರ ಮುಂದಿನ ದಿನಮಾನಗಳಲ್ಲಿ ಒಳ್ಳೆ ರೀತಿಯಲ್ಲಿ ಪ್ರದರ್ಶನ ಮಾಡಬೇಕು ಅನ್ನುವಂಥ ಒಂದು ವಿಚಾರವನ್ನು ನನ್ನ ತಲೆಯಲ್ಲಿ ಇಟ್ಕೊಂಡು ಕುಂತಿದ್ದೀನಿ. ನೋಡೋಣ, ಕಲಾವಿದರು ಎಲ್ಲ ಮನಸ್ಸು ಮಾಡಿದ್ರೆ ಕವಿಗಳು ಒಂದು ಬಹುಶಃ ಹೊರಗಡೆ ಪರಿಚಯ ಆಗೋದಕ್ಕೆ ಸಾಧ್ಯ ಅಂತಕ್ಕಂಥ ಮಾತು ನಾನು ಯಾವತ್ತೂ ಮರೆಯೋದಿಲ್ಲ.
ನಾವು ಬದುಕಿದ್ದರೆ ತಾನೇ ಗೌರಿ ಮುಂದಿನದ ಬದುಕುವ ದಾರಿ. ಅದಕ್ಕೆ ನಾನೊಂದು ನಿರ್ಧಾರಕ್ಕೆ ಬಂದೀನಿ.
ನೇಕಾರ ಆತ್ಮಹತ್ಯೆ ಬಗ್ಗೆ ಒಂದು ನಾಟಕ ಬರೆದ್ರಿ.
ಹೌದು.
ಆ ನಾಟಕದ ಬಗ್ಗೆ ಒಂದ್ ಸ್ವಲ್ಪ ಮಾಹಿತಿ ಪೂರಾ ಸ್ವಲ್ಪ ಡೀಟೇಲ್ ಹೇಳ್ರಿ.
ನಾನು ಒಬ್ಬ ಕೂಡ ನೇಕಾರ ಕುಟುಂಬದಲ್ಲಿ ಹುಟ್ಟಿದಂತ ಒಬ್ಬ ಬಡ ನೇಕಾರನ ಮಗ ನಾನು. ಸುಮಾರು 28-30 ವರ್ಷಗಳ ಕಾಲ ನನ್ನ ವೃತ್ತಿಯಲ್ಲೇ ಬಂದ, ಅದೇ ಒಂದು ವೃತ್ತಿಯಲ್ಲೇ ಬಂದಂಥವನು. ಆ ಒಂದು ನೋವು, ಆ ಒಂದು ವೇದನೆ ನನ್ನನ್ನು ಸದಾ ಕೊರಿತಾ ಇತ್ತು. ಹಾಗಾಗಿ ಆ ಒಂದು ಕಥೆಯನ್ನು ಹೆಣಿಬೇಕು, ನಮ್ಮ ನೇಕಾರದ ಒಂದು ಜೀವನದ ಕಷ್ಟ ಯಾವ ರೀತಿ ಐತಿ ಅನ್ನುವಂಥದ್ದನ್ನ ಸರ್ಕಾರಕ್ಕೆ ಮುಟ್ಟಿಸ್ಬೇಕು ಅನ್ನುವ ಒಂದು ದಿಶೆಯಲ್ಲಿ ನಾನು ನೇಕಾರ ನಿನಗಿಲ್ಲ ಸಹಕಾರ ಅಂತಕ್ಕಂಥ ಒಂದು ನಾಟಕವನ್ನ ಬರೆದೆ. ಯಾಕಿಲ್ಲ ಸಹಕಾರ ಅಂದ್ರೆ ನಮ್ಮ ನೇಕಾರ ಜನಾಂಗ ಹೆಂಗದಾರಪ್ಪ ಅಂದ್ರ, ಸರ್ಕಾರದಿಂದ ಬರುವಂತ ಎಲ್ಲ ಯೋಜನೆಗಳೂ ಬೇಕು, ಆದ್ರೆ ಸರ್ಕಾರಕ್ಕೆ ಮುಟ್ಟಿಸುವಂತ ನಮ್ಮ ಬಿಸಿ ಇದೆಯಲ್ಲ, ಆ ಬಿಸಿಯ ಹೋರಾಟಕ್ಕೆ ಯಾವ ನೇಕಾರನೂ ಕೂಡ ಮನೆಯಿಂದ ಹೊರಗಡೆ ಬರೋದಿಲ್ಲ. ಆ ಒಂದು ನೋವು ನನ್ನನ್ನ ಈ ಒಂದು ಪ್ರೇರಣೆಗೆ ತಳುತ್ತೆ ಸರ್. ಆ ಒಂದು ನಾಟಕವನ್ನ ನೋಡಿ ನಮ್ಮ ಜವಳಿ ಸಚಿವರಾಗಿರ್ತಕ್ಕಂಥ ಎಸ್.ಟಿ. ಪಾಟೀಲ್ರು, ನಮ್ಮ ಬಾಗಲಕೋಟೆ ಜಿಲ್ಲಾ ಕನ್ನಡ ಮತ್ತು ಸಂಸ್ಕೃತಿಯ ಭವನದ ಮುಂದೆ ನನಗೆ ಸನ್ಮಾನವನ್ನು ಕೂಡ ಮಾಡಿದರು. ಅಷ್ಟೊಂದು ಜನಪ್ರಿಯವಾಗಿ ಪ್ರದರ್ಶನ ಮಾಡಿತು. ಅಷ್ಟೊಂದು ಜನಪ್ರಿಯವಾಗಿ ಪ್ರದರ್ಶನ ಆಯಿತು ಅಂದಾಗ ಆ ಕಲಾವಿದರೇ ಆ ನಾಟಕದ ಒಂದು ಯಶಸ್ವಿಗೆ ಕಾರಣ.
ಅದಕ್ಕಿಂತ ಅದು ಕಥೆಯನ್ನ ಪರಿಣಾಮಕಾರಿ ಆಗಿದೆ ಅದು.
ಬಹಳ ಪರಿಣಾಮಕಾರಿಯಾಗಿ, ಬಹಳ ಪರಿಣಾಮಕಾರಿಯಾಗಿ.
ಅದಕ್ಕೆ ಮಗ್ಗದ ಚೌಕಟ್ಟಿಗೆ ಆತ್ಮಹತ್ಯೆ ಮಾಡ್ಕೊಳ್ಳೋದು.
ಹೌದು ಸರ್, ಹೌದು.
ಅದು ಹೆಂಗ ಪ್ರೇರಣೆ ಬಂತು?
ಹೆಂಗ್ ಪ್ರೇರಣೆ ಬಂತು ಅಂದ್ರ, ಚೆನ್ನಾಗಿರ್ಬೇಕಾದ್ರೆ ಎಲ್ಲ ಅಣ್ಣ ತಮ್ಮ ಚೆನ್ನಾಗಿರ್ಬೇಕಾದ್ರ ಆ ಪಾಪ ಆತ ತನ್ನ ದುಡಿಮೆಯನ್ನ ಮಾಡಿ, ಏನೋ ಸ್ವಲ್ಪ ಸ್ವಲ್ಪ ದುಡಿಮೆಯನ್ನ ಮಾಡಿ ಅವ್ರಿಗೆ ವಿದ್ಯಾಭ್ಯಾಸ ಕೊಟ್ಟು ಅವ್ರಿಗೊಂದು ಉನ್ನತ ಸ್ಥಾನದಲ್ಲಿ ಕುಂದಿರ್ಸ್ಕೊಂಡಾಗ, ಮಾಡಿದಂತ ಸಾಲನ ತೀರಿಸುವಂತ ಸಂದರ್ಭ ಬಂದಾಗ, ಜೊತೆಯಲ್ಲಿ ಹುಟ್ಟಿದಂಥವ್ರು ನಮಗೆ ಕೈ ಕೊಟ್ಟು ಹೋದಾಗ, ಮತ್ತೆ ಆ ನಾವು ಮಾಡುವಂತ ವೃತ್ತಿಯನ್ನ ನಂಬಿರ್ತಕ್ಕಂಥ ನಮಗೆ ಆ ವೃತ್ತಿಯ ಮೇಲೆ ಒಂಥರ ಅಸೂಹೆ ಭಾವನೆ ಪ್ರಾರಂಭವಾಗಿಬಿಡ್ತು. ಹಾಗಾಗಿ ನಾನು ಇದಕ್ಕಾಗೇ ದುಡ್ದಿನಿ, ಇದರಿಂದಾನೇ ನನ್ನ ಜೀವ ಹೋಗ್ಲಿ ಅನ್ನುವಂಥ ಒಂದು ಭಾವನೆ ಇಟ್ಕೊಂಡು ಆತ ಮತ್ತು ಆತನ ಹೆಂಡತಿ ಆ ಮಗ್ಗದ ಚೌಕಟ್ಟಿಗೆ ನೇಣು ಹಾಕೊಳ್ಳುವಂತ ಒಂದು ಮನಸ್ಥಿತಿಗೆ ಬಂದು ಬಿಡ್ತಾರೆ ಸರ್. ಅದೇ ಕೊನೆಯ ಸನ್ನಿವೇಶನೇ ಆಘಾತಕಾರಿ ಆಗಿರ್ತಕ್ಕಂಥ ಒಂದು ಸನ್ನಿವೇಶ, ಪರಿಣಾಮಕಾರಿಯಾಗಿರ್ತಕ್ಕಂಥ ಸನ್ನಿವೇಶ.
ಸರಿ. ಮತ್ತು ಪರಿಣಾಮಕಾರಿ ದೃಶ್ಯ.
ಬಹುಶಃ ನಮ್ಮ ಕಲಾವಿದರು ಮತ್ತೆ ನನಗೆ ಸಹಕಾರ ನೀಡುವಂಥವ್ರು ಯಾರಾದರೂ ಅದಕ್ಕೆ ಮುಂದೆ ಬಂದ್ರೆ ನಾನು ಬೆಂಗಳೂರಲ್ಲೂ ಅದನ್ನು ಪ್ರದರ್ಶನ ಮಾಡೋದಕ್ಕೆ ಪ್ರಯತ್ನ ಮಾಡ್ತೀನಿ ಸರ್. ಧನ್ಯವಾದಗಳು. ದುಡ್ಡು ಆ ನನ್ನ ಖರ್ಚಿಗೆ ದುಡ್ಡು ಶುರುವಾಯ್ತು, ಶುರುವಾಯ್ತು ನನ್ನ ಕಡೆ ಹಣದ ಹೊಳೆ ಹರಿಯುವುದಕ್ಕೆ. ಜೀನ್ಸ್ ಪ್ಯಾಂಟ್ ऊपर टी शर्ट, जीन्स प्ಯಾಂಟ್ ऊपर टी शर्ट पहन के रोड पे खड़ी थी। मैंने समझा था ए मेरा दिल वाले, साले ये तो निकल गई फुटपाथ वाली। मुझे क्या चाहिए? पैसा, पैसा चाहिए। हाँ। ತುತ್ತು ನೀಡದ ತಾಯಿಗಿಂತ ನೀಡುವ ತುತ್ತು ಲೇಸು, ಮಾತು ಕೇಳದ ಮಗನಿಗಿಂತ ದುಡಿಯುವ ಆಳು ಲೇಸು, ಪ್ರೀತಿ ತೋರದ ಹೆಂಡತಿಗಿಂತ ಪ್ರೇಮ ತೋರುವ ಸೂಳೆ ಲೇಸೆಂದ ನಮ್ಮ ಕುಮಾರ ಕಕ್ಕಯ್ಯ. ಆ? <laughs>